ಇವತ್ತು ನಾನು ಮುಖದ ಸೌಂದರ್ಯವನ್ನು ಹೇಗೆ ಹೆಚ್ಚು ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತೀನಿ. ನಾನು ಇಲ್ಲಿ ನೀರು ಇಟ್ಕೊಂಡಿದ್ದೀನಿ ಪಾತ್ರೆಯಲ್ಲಿ, ಹಾಗೆ ಒಂದು ಚೂರು ಹತ್ತಿ, ಹಾಗೆ ಅರಿಶಿನ ಪುಡಿ ಸ್ವಲ್ಪ, ಒಂದು ಚೂರು ಜೇನುತುಪ್ಪ, ಒಂದು ಚೂರು ಅರ್ಧ ಲೋಟದಷ್ಟು ಮೊಸರು, ಒಂದೂವರೆ ಚಮಚದಷ್ಟು ಅಕ್ಕಿ ಹಿಟ್ಟು, ಒಂದು ಈ ಕ್ಯಾಪ್ಸೂಲು, ಈ ವಿಟಮಿನ್ ಕ್ಯಾಪ್ಸೂಲ್ ಹಾಗೂ ಕೊಬ್ಬರಿ ಎಣ್ಣೆ. ಇದರಿಂದ ನಾವು ಹೇಗೆ ನಮ್ಮ ಸೌಂದರ್ಯವನ್ನು ಹೆಚ್ಚು ಮಾಡ್ಕೋಬೋದು ಅಂತ ಹೇಳ್ತೀನಿ ನಿಮಗೆ. ನನ್ನ ಮುಖ ನೋಡಿ ಹೀಗಿದೆ ಈಗ, ಹೌದಾ? ಈಗ ಬೇಸಿಗೆ ಈಗಷ್ಟೇ ಕಳೆದಿದೆ, ಮುಖ ಎಲ್ಲ ಸ್ವಲ್ಪ ಟ್ಯಾನ್ ಆಗಿರುತ್ತೆ. ಈಗ ನಾವು ಅದನ್ನು ಹೇಗೆ ರಿಮೂವ್ ಮಾಡ್ಬೋದು ಅನ್ನೋದನ್ನು ನೋಡೋಣ. ಇದಕ್ಕೆ ಬೇಕಾಗಿರೋದು ಮೊದಲು ನಮಗೆ ಮೊಸರು. ಮೊಸರನ್ನು ತಗೊಂಡು ಮೊದಲು ನಾವು ಇದನ್ನು ಮುಖಕ್ಕೆ ಹಚ್ಕೊಳ್ಳೋಣ. ಹಚ್ಕೊಂಡು ನಾವು ಇದನ್ನು ಮಸಾಜ್ ಥರ ಏನು ವಿಶೇಷ ಮಾಡ್ತಾ ಇಲ್ಲ, ಇನ್ಸ್ಟೆಂಟ್ ಗ್ಲೋಗೋಸ್ಕರ ಮಾಡ್ತಾ ಇರೋದು. ಹಾಗಾಗಿ ನಮಗೆ ತುಂಬ ಏನು ತಿಕ್ಕೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಮ್ಗೆ ಅಷ್ಟು ಸಮಯ ಇರೋದಿಲ್ಲ. ಕುತ್ತಿಗೆಯ ಭಾಗಕ್ಕೆಲ್ಲ ಹಚ್ಕೊಳ್ಳಿ. ಹೀಗೆ ಮೇಲ್ಮುಖವಾಗಿ ತಿಕ್ಕೊಳ್ಳಿ. ಎಸ್, ಇದನ್ನು ಹೀಗೆ ಒಂದು ಅಥವಾ ಎರಡು ನಿಮಿಷ ಬಿಡೋಣ. ಬಿಟ್ಟು ಈ ಮುಖವನ್ನು ಕ್ಲೀನಾಗಿ ನೀರಿನಲ್ಲಿ ತೊಳ್ಕೊಳ್ಳಿ. ನಾನು ಈ ಪಾತ್ರೆಯಲ್ಲಿ ಇಟ್ಕೊಂಡಂತಹ ಈ ನೀರನ್ನು ಈಗ ಒಲೆ ಮೇಲೆ ಕಾಯಲಿಕ್ಕೆ ಇಟ್ಕೊತೀನಿ. ನೀರು ಕುದಿಬೇಕು, ಯಾಕಂದರೆ ಆವಿ ತಗೊಳ್ಬೇಕು, ಅದಕ್ಕೋಸ್ಕರ. ಈಗ ನಾನು ಹಚ್ಕೊಂಡಿರುವಂತಹ ಈ ಮೊಸರು ಒಣಗ್ತಾ ಇದೆ, ಇದನ್ನು ತೊಳ್ಕೊಂಡು ಬರ್ತೀನಿ. ನೋಡಿ, ನಾನೀಗ ಮುಖವನ್ನು ತೊಳ್ಕೊಂಡು ಬಂದಿದ್ದೀನಿ. ಇದನ್ನು ಚೆನ್ನಾಗಿ ಒರೆಸ್ಕೊಳ್ಳೋಣ. ಈಗ ಮೊಸರು ಅಲ್ಲಿರುವಂಥ ಕೊಳೆಯನ್ನು ಸ್ವಲ್ಪ ತೆಗೆದಿರುತ್ತೆ, ಹಾಗೆ ಅಲ್ಲಿ ನಮ್ಮ ಚರ್ಮದ ಒಳಗೆ ಕೂಡ ಹೋಗಿ ಅದು ಸ್ವಚ್ಛತೆಯನ್ನು ಮಾಡಿರುತ್ತೆ. ಸಾಕಷ್ಟು ಧೂಳು, ಕಸ ಇವೆಲ್ಲ ನಮ್ಮ ಮುಖದೊಳಗಡೆ ಸೇರ್ಕೊಂಡಿರುತ್ತೆ. ಒಂದು ಸರಿ ಬೇಸಿಗೆ ಮುಗಿದ ಮೇಲೆ ಇದನ್ನು ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. ಟ್ಯಾನಿಂಗ್ ಎಲ್ಲ ಆಗಿರುತ್ತೆ ನೋಡಿ. ಹಾಗೆ ಈಗ ಏನು ಮಾಡಬೇಕು ಅಂದರೆ, ನಾವು ಕೊಬ್ಬರಿ ಎಣ್ಣೆ ತೊಗೊಂಡ್ಬಿಡೋದು. ಕೊಬ್ಬರಿ ಎಣ್ಣೆಯನ್ನು ಸ್ವಲ್ಪ ಮುಖಕ್ಕೆ, ನಮಗೆ ಗೊತ್ತಿದೆ ನಮಗೆಲ್ರಿಗೂ ತೆಂಗಿನ ಎಣ್ಣೆ ನಮಗೆ ಚರ್ಮದ ಕಾಂತಿಯನ್ನು ಹೆಚ್ಚಿಸಲಿಕ್ಕೆ ಆರೋಗ್ಯಕರವಾದಂತಹ ಒಂದು ಎಣ್ಣೆ. ಹಾಗಾಗಿ ಇದನ್ನು ನಾವು ತಗೊಂಡು ಮುಖಕ್ಕೆ ಲೇಪನ ಮಾಡ್ಕೊಳ್ಳೋಣ.
ಈಗ ಇದನ್ನು ಚೆನ್ನಾಗಿ, ಏನಿದು ಜಿಡ್ಡು ಹಚ್ಕೋತಾ ಇದ್ದಾರಲ್ಲ ಎಲ್ಲ ತೆಗೆದು ಅಂತ ಅನ್ಸ್ಬೋದು ನಿಮಗೆ. ಒಂದ್ಸರಿ ನಾವು ಮಾಡುತ್ತಿದ್ದಂಥ ನಮ್ಮ ಅಮ್ಮ ಚಿಕ್ಕವರಿದ್ದಾಗ ನಮಗೆ ಎಣ್ಣೆಯನ್ನು ಹಚ್ಚಿ ಸ್ನಾನ ಮಾಡಿಸ್ತಾ ಇದ್ದಂತಹ ದಿನಗಳನ್ನೇ ನೆನಪು ಮಾಡ್ಕೊಳ್ಳಿ. ಆಗ ಚರ್ಮ ಎಷ್ಟು ಮೃದುವಾಗಿತ್ತು, ಕಾಂತಿಯುತವಾಗಿತ್ತು ಅಲ್ವಾ? ಈಗ ನಮ್ಮ ಅವಸರದ ಜೀವನದಲ್ಲಿ ನಮಗೆ ಮುಖಕ್ಕೆ ಎಣ್ಣೆ ಹಚ್ಚುವುದು, ಮೈಗೆ ಎಣ್ಣೆ ಹಚ್ಚುವುದು ಬಿಟ್ಟು ಹೋಗಿದೆ. ದೀಪಾವಳಿಗೆ ಒಂದು ದಿವಸ ಮಾತ್ರ ಹಚ್ತೀವಿ, ಅದು ಕೆಲವರು ಮಾತ್ರ. ಈಗ ಈ ಎಣ್ಣೆಯನ್ನು ಹಚ್ಚಿ ಸಾಧ್ಯವಾದರೆ ಹದಿನೈದು ದಿವಸನೋ ತಿಂಗಳಿಗೋ ಒಂದ್ಸರಿ ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಒಂದು ಗಂಟೆ ಬಿಟ್ಟು ಸ್ನಾನವನ್ನು ಮಾಡಿ. ಇದರಿಂದ ನಿಮ್ಮ ಎಲ್ಲ ಸತ್ತ ಜೀವಕೋಶಗಳ ಮೇಲೆ ಚರ್ಮದ ಮೇಲೆ ಏನಿರ್ತವೆ ಅವೆಲ್ಲ ಹೋಗ್ತವೆ. ಮತ್ತು ಒಂದು ಏನಂತೀವಿ, ಗಾಡಿ ಸರ್ವಿಸಿಂಗ್ ಕೊಡ್ತೀವಲ್ಲ, ಹಾಗೆ ನಮ್ಮ ಶರೀರಕ್ಕೆ ಎಣ್ಣೆಯನ್ನು ಹಚ್ಚಿ ನಾವು ಬಿಸಿ ಬಿಸಿ ನೀರಿನ ಸ್ನಾನ ಮಾಡೋದ್ರಿಂದ ನಮ್ಮ ಆರೋಗ್ಯ ಕೂಡ ಸುಧಾರಿಸುತ್ತೆ. ನಮ್ಮ ಕೈಕಾಲು ನೋವು ಇವು ಎಲ್ಲ ಇದ್ರೆ ಹೋಗುತ್ತೆ. ಒಂದು ರೀತಿ ಆಹ್ಲಾದಕರವಾದಂತಹ ಅನುಭವ ನಮಗೆ ಸಿಗುತ್ತೆ. ಹಾಗಾಗಿ ನಾವು ಆಗಾಗ ಮುಖಕ್ಕೆ ಎಣ್ಣೆಯನ್ನು ಹಚ್ಚಿ ಮಸಾಜ್ ಥರ ಮಾಡ್ಕೊಳ್ಳೋದು ಒಳ್ಳೆಯದು. ಒಂದೆರಡು ನಿಮಿಷ ಮಾಡೋಣ ಸಾಕಿದ್ದು, ಜಾಸ್ತಿ ಬೇಡ. ನಾವು ನೀರು ಕಾಯಲಿಕ್ಕೆ ಇಟ್ಟಿದ್ದೇವಲ್ಲ, ಆ ನೀರು ಕಾಯೋ ತನಕ ಒಂಚೂರು ಮಾಡಿಕೊಂಡ್ರೆ ಸಾಕು. ನೋಡಿ, ಮುಖಕ್ಕೆಲ್ಲ ಎಣ್ಣೆಯನ್ನು ಹಚ್ಕೊಂಡು ಹಚ್ಚಿಕೊಂಡು ಎರಡು ಮೂರು ನಿಮಿಷ ಆಗಿದೆ. ನಾನು ಕಾಯಲಿಟ್ಟಂತಹ ನೀರು ಕೂಡ ಕಾದಿದೆ. ಈಗ ಇದನ್ನು ನಾನು ಹಬೆ ತಗೊಳ್ತೀನಿ. ಮುಖಕ್ಕೆ ಹಬೆಯನ್ನು ಸ್ಟೀಮರ್ ಮುಖಾಂತರನೂ ನಾವು ತಗೊಳ್ಬಹುದು. ಆದರೆ ನನಗೆ ಈ ಪಾತ್ರೆಯಲ್ಲಿ ತಗೊಳ್ಳೋದೇ ಬಹಳ ಖುಷಿ ಅನಿಸುತ್ತೆ. ಬಹಳ ಚೆನ್ನಾಗಿ ಕುತ್ತಿಗೆಯವರೆಗೂ ಅದು ನಮಗೆ ಶಾಖ ಹೋಗುತ್ತೆ. ಸೊ ನಾವು ಸ್ಟೀಮನ್ನು ತಗೊಳ್ಳುವಾಗ ನಮ್ಮ ತಲೆ ಮೇಲೆ ಒಂದು ಟವಲ್ ಅಥವಾ ಒಂದು ವೇಲ್ ದಪ್ಪದ್ದು, ಅದನ್ನು ಸ್ವಲ್ಪ ದಪ್ಪ ಇರಬೇಕು, ತುಂಬ ತೆಳು ಬೇಡ, ಅದರದ್ದು ಹಬೆ ಒಳಗಡೆ ಹೋಗಬಾರ್ದು. ನೋಡಿ, ಅದರ ಪಾತ್ರೆಯನ್ನು ತೆಗೆದಿದ್ದ ಹಾಗೆ ನಮ್ಗೆ ಹಬೆ ಬರಬೇಕು, ಅದನ್ನು ತಗೊಳ್ಬೇಕು. ಮೂಗಿನ ಮುಖಾಂತರನೂ ಎಳ್ಕೊಳ್ಳಿ, ಥಂಡಿ ಏನಾರು ಕಟ್ಕೊಂಡಿದ್ರೆ ಅದು ಕೂಡ ಹೊರಗೆ ಬರುತ್ತೆ. ಈ ಹಬೆಯನ್ನು ತಗೊಳ್ಳೋದು ಕೂಡ ಒಂದು ಟ್ರಿಕ್ ಅಂತ ಹೇಳ್ಬೋದು. ಸುಮ್ಮನೆ ಮುಖ ಇಡೋದಲ್ಲ, ಎಲ್ಲ ಕಡೆಗೂ ಅದರ ಅದು ಹಬೆ ಎಳ್ಕೊಳ್ಳೋ ರೀತಿ ನಾವು ನಮ್ಮ ಮುಖವನ್ನು ಆ ಕಡೆ ಈ ಕಡೆ ಅಲ್ಲಾಡ್ಸೋಣ. ನಮಗೆ ಅದರ ಬಿಸಿ ತಡಿಲಿಕ್ಕೆ ಆಗತ್ತೆ ಅನ್ಸೋಷ್ಟು ಮಾತ್ರ ಇರೋಣ. ತುಂಬ ಬಿಸಿ ತಗೋಬಾರ್ದು, ಏಕ್ದಮ್ ಮುಖ ಸುಟ್ಟ ಹಾಗಾಗುತ್ತೆ. ನಮಗೆ ಅದು ಹಿತ ಅನಿಸ್ಬೇಕು ಆ ಬಿಸಿ, ಅಲ್ಲಿವರೆಗೆ ಮಾತ್ರ ತಗೊಳ್ಳೋಣ. ಎಣ್ಣೆ ಹಚ್ಚಿದ್ಕೊಳ್ಳಿ ನೀವು ತಕ್ಷಣ ತಲೆ ಸ್ನಾನ ಮಾಡ್ಲಿಕ್ಕೆ ಹೋಗ್ತೀರೋ ಆ ಟೈಮ್ನಲ್ಲಿ ಬಿಸಿನೀರಿನ ಸ್ನಾನ ಮಾಡ್ತೀರಿ ಅಂತಂದರೆ ಇದರ ಅವಶ್ಯಕತೆ ಇಲ್ಲ. ಆದರೆ ಇದರ ನಂತರ ನಂತರದಲ್ಲಿ ಒಂದು ನಾವು ಪ್ಯಾಕ್ ಮುಖಕ್ಕೆ ಹಾಕೋದ್ರಿಂದ ನಮಗೆ ಈಗ ಇದು ಬೇಕಾಗುತ್ತೆ. ಓಕೆ, ಈ ಥರ ಎರಡು ಮೂರು ಸರಿ ತಗೊಳ್ಬೇಕು. ತಗೊಂಡಾದ್ಮೇಲೆ ತಕ್ಷಣದಲ್ಲಿ ಮುಚ್ಚಳವನ್ನು ಮುಚ್ಚಿ ಹಾಗೆ ನಮ್ಮ ಮುಖವನ್ನು ನಾವು ಈ ಹತ್ತಿಯನ್ನು ಇಟ್ಕೊಂಡಿದ್ದೀವಲ್ಲ ಅದರಲ್ಲಿ ಒರೆಸ್ಕೊಳ್ಳೋಣ.
ನೋಡಿ, ಗಲೀಜು ಹಿಂಗೆ ಕಾಣುತ್ತೆ, ಕಾಣಿಸ್ತಾ ಇದೆಯಾ? ಹಾಗೆ ವಿಶೇಷವಾಗಿ ನಮ್ಮ ಕತ್ತಿನ ಭಾಗದಲ್ಲಿ ತುಂಬ ಕೊಳೆ ಇರುತ್ತೆ, ಮುಖದ್ದು ಹೋಗ್ಬಿಡುತ್ತೆ, ಹೆಚ್ಚಿರಲ್ಲ, ಆದರೆ ಕತ್ತಿನ ಭಾಗದಲ್ಲಿ ಕಟ್ಕೊಂಡಿರುತ್ತೆ, ಗೊತ್ತಾಗಲ್ಲ ನಮಗೆ. ಇಲ್ಲಿ ನೋಡಿ ಎಷ್ಟು ಗಲೀಜಿದೆ, ಹೌದಾ? ಇನ್ನೊಂದು ಭಾಗದಿಂದ ಕಡೆಯಿಂದ ಇದನ್ನು ಮುಖನ ಒರೆಸ್ಕೊಳ್ಳಿ. ಮತ್ತೊಂದು ಸರಿ ತಗೊಂಡು ಈ ರೀತಿಯಾಗಿ ನಾವು ಮೂರು ಬಾರಿ ಮಾಡೋದ್ರಿಂದ ಸಾಕಷ್ಟು ಕೊಳೆಯನ್ನು ನಾವು ತೆಗಿಬೋದು. ಓಕೆ, ಈಗ ಇನ್ನೊಂದು ಸರಿ ಮಾಡೋಣ. ಒಂದು ನೀರನ್ನು ಒಂದು ಸರಿ ಕಾಸ್ಕೊಂಡ್ರೆ ಸಾಕು. ಅದೇ ಥರ ಮತ್ತೆ ಮುಖವನ್ನು ಮುಚ್ಕೊಳ್ಳಿ. ಈಗ ಮಾಡೋದ್ರಿಂದ ನಮ್ಮ ಚರ್ಮ ಮೆತ್ತಗೆ ಆಗುತ್ತೆ. ಅಲ್ಲಿ ಇದ್ದಂತಹ ವೈಟ್ ಹೆಡ್ಸ್ ಇರ್ಬೋದು, ಬ್ಲಾಕ್ ಹೆಡ್ಸ್ ಇರ್ಬೋದು, ಅದು ಕೂಡ ಕಡಿಮೆ ಆಗುತ್ತೆ. ನಾವು ಈ ಹತ್ತಿಯನ್ನು ತಗೊಂಡು ಒರೆಸುವಾಗ ಮೆತ್ತಗಾದಂತಹ ಬ್ಲಾಕ್ ಹೆಡ್ಸು, ವೈಟ್ ಹೆಡ್ಸ್ ಎಲ್ಲ ಹೊರಗಡೆ ಬರುತ್ತೆ. ಬ್ಯೂಟಿ ಪಾರ್ಲರ್ದಲ್ಲಿ ಗೊತ್ತಿದೆ ನಿಮಗೆ, ಪ್ಯಾಕ್ ಹಾಕಿಬಿಟ್ಟು ಆಮೇಲೆ ಅದನ್ನು ಈ ನಮಗೆ ಸ್ಟೀಮ್ ಕೊಟ್ಟು ಅದನ್ನು ತೆಗಿತಾರೆ. ಇದು ಒಂದು ರೀತಿಯಲ್ಲಿ ಅತ್ಯಂತ ಸುಲಭ ವಿಧಾನ. ಯಾರಿಗೆ ಮೂಗಿನ ಹತ್ರ ಎಲ್ಲ ಜಾಸ್ತಿ ಇದೆ ಅದು ಇದರಲ್ಲಿ ಹೋಗುತ್ತೆ ಅಂತ ಹೇಳಲಾರೆ ನಾನು. ಅದು ಸ್ವಲ್ಪ ಪ್ರಮಾಣದಲ್ಲಿ ಆಗಿದೆ ಅಂತಂದರೆ ನಾವು ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳಿಂದ ಇದನ್ನು ನಾವು ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಇದೇ ರೀತಿಯಾಗಿ ನಾವು ಮೂರು ಬಾರಿ ಮಾಡೋಣ. ಇದು ಎರಡನೇ ಬಾರಿ ಆಗಿದೆ. ನೋಡಿ, ಮೊದಲಕ್ಕಿಂತ ಈಗ ಕಡಿಮೆ ಬರುತ್ತೆ, ಗಲೀಜಷ್ಟು ಇರಲ್ಲ. ನೀರನ್ನು ಒಂದೇ ಸರಿ ಕಾಸಿದ್ರೆ ಸಾಕು, ಯಾಕಂದರೆ ಅದರ ಬಿಸಿ ನಾವು ಹಿಂಗೆ ಮುಚ್ಚಿ ಮುಚ್ಚಿ ಇಡೋದ್ರಿಂದ ಅದು ಅಲ್ಲೇ ಅದರ ಹಬೆ ಸಂಗ್ರಹ ಆಗಿರುತ್ತೆ. ನೋಡಿ, ಈಗ ಇಷ್ಟು ಮಟ್ಟಿಗೆ ಇದೆ. ಮತ್ತೊಮ್ಮೆ ತಗೊಳ್ತೀನಿ, ತೋರಿಸ್ತೀನಿ. ನೋಡಿ, ನಾನು ಮೂರನೇ ಬಾರಿ ಕೂಡ ಈಗ ಹಬೆಯನ್ನು ತಗೊಂಡಿದ್ದೀನಿ. ಪೂರ್ತಿಯಾಗಿ ನಾನು ಮುಖವನ್ನು ಸ್ವಚ್ಛ ಮಾಡ್ಕೊಂಡಿದ್ದೀನಿ. ಈ ನೀರನ್ನು ಇದನ್ನು ಪಕ್ಕದ ನೀವು ಸಿಂಕಿಗೆ ಹಾಕ್ಬಿಡಿ, ಯಾಕಂದರೆ ಅಲ್ಲಿರುವಂತಹ ತುಪ್ಪ, ಎಣ್ಣೆ ಇದರ ಅಂಶಗಳು ಅಂಟ್ಕೊಂಡಿದ್ರೆ ಪೈಪಲ್ಲಿ ಹೋಗ್ಬಿಡುತ್ತೆ. ಅಷ್ಟರೊಳಗಡೆ ನಾನು ಇದನ್ನ ಎಷ್ಟು ಬಂದು ಇಲ್ಲಿ ಒಂದು ಮುಖಕ್ಕೆ ಹಾಕುವಂತಹ ಒಂದು ಪೇಸ್ಟನ್ನು ರೆಡಿ ಮಾಡೋಣ.
ಈಗ ನೋಡಿ, ನಾನು ಆವಾಗಲೇ ಹೇಳಿದ್ದೆ ನಿಮಗೆ ಒಂದೂವರೆ ಚಮಚದಷ್ಟು ಅಕ್ಕಿ ಹಿಟ್ಟನ್ನು. ಇಲ್ಲಿ ತುಂಬ ಕೂದಲಿರುವಂಥವ್ರು ಇಲ್ಲಿಗೆ ಒಂದು ಬ್ಯಾಂಡನ್ನು ಕಟ್ಕೊಳ್ಳಿ. ನನಗೆ ಅದರ ಅವಶ್ಯಕತೆ ಇಲ್ಲ, ಯಾಕಂದರೆ ನನಗೆ ಇಲ್ಲಿನವರೆಗೂ ಕೂದಲು ಇಲ್ಲ, ಹಾಗಾಗಿ ನಾನು ಹಾಗೆ ಹಚ್ಕೋತಾ ಇದ್ದೀನಿ. ಅವಶ್ಯಕತೆ ಇರೋರು ಇಲ್ಲೊಂದು ಬ್ಯಾಂಡನ್ನು ಹಾಕ್ಕೊಂಬಿಡಿ. ಈಗ ನೋಡಿ, ನಾನು ಆಗಲೇ ಹೇಳಿದ್ದೆ ನಿಮಗೆ ಎರಡು ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನು ತಗೊಳ್ಳಿ ಅಂತ. ನನಗಿದು ಜಾಸ್ತಿ ಆಗುತ್ತೆ ಅನಿಸ್ತಾ ಇದೆ, ಇದನ್ನು ಬೇಕಾದ್ರೆ ಸ್ವಲ್ಪ ತೆಗೆದುಬಿಡ್ತೀನಿ. ಓಕೆ, ಈಗ ಇಷ್ಟು ಒಂದೂವರೆ ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜೇನುತುಪ್ಪ, ಒಂದು ಚಿಟಿಕೆಯಷ್ಟು ಅರಿಶಿನ. ನಮ್ಗೆ ಗೊತ್ತಿದೆ ಸೌಂದರ್ಯವರ್ಧಕ ಅರಿಶಿನ, ಅದೇ ಕೆಲವರಿಗೆ ಸೌಂದ ಅರಿಶಿನ ಅಲರ್ಜಿ ಇದೆ, ಅವರು ಅದನ್ನು ಹಾಕ್ಕೊಳ್ಳದೇ ಇದ್ದರೂ ಒಳ್ಳೆಯದು. ಹಾಗೆ ಇದಕ್ಕೆ ಒಂದು ವಿಟಮಿನ್ ಈ ಕ್ಯಾಪ್ಸುಲ್ ಹಾಕ್ಕೋತಾ ಇದ್ದೀನಿ ನೋಡಿ. ಇದು ನಾನು ಇದರಲ್ಲಿ ಸ್ವಲ್ಪ ಉಳಿಸ್ಕೋತೀನಿ, ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಇದಕ್ಕೆ ನಾವು ರೋಸ್ ವಾಟರ್ ಹಾಕ್ಕೋಬೋದು, ಇಲ್ಲ ಮೊಸರನ್ನು ಕೂಡ ಹಾಕ್ಕೋಬೋದು. ನಾನು ಮೊಸರೇ ಹಾಕ್ಕೊಳ್ತೀನಿ, ನನಗೆ ಮೊಸರೇ ಹಿತ ಅನಿಸುತ್ತೆ. ಸ್ವಲ್ಪ ರೋಸ್ ವಾಟರ್ನು ಮಿಕ್ಸ್ ಮಾಡ್ತಾ ಇದ್ದೀನಿ, ನೋಡೋಣ ಮಾಡೋಣ ಅಂತ ಅನ್ನಿಸ್ತು, ಹಾಕ್ತಾ ಇದ್ದೀನಿ. ಈ ಗುಲಾಬಿ ದಳದ ಒಂದು ಸ್ಮೆಲ್ ಇದೆಯಲ್ಲ, ಒಂದು ಆರಾಮಾದ ಒಂದು ಫೀಲ್ ಕೊಡುತ್ತೆ ನನಗೆ ಇದನ್ನು ಹಚ್ಕೊಂಡಾಗ. ಇರಲಿ ಅಂತ ಆಸೆ ಆಯಿತು. ಸಾಕು ಮೊಸರು ಅಂದ್ಕೊಂಡೆ, ಆದರೂ ಮನಸ್ಸು ಒಪ್ಪಲಿಲ್ಲ, ಹಾಕು ಸ್ವಲ್ಪ ಅಂತ. ಎಸ್, ಈಗ ನಮ್ಮ ಪೇಸ್ಟ್ ರೆಡಿಯಾಗಿದೆ ನೋಡಿ, ಕಾಣಿಸ್ತಾ ಇದೆಯಾ? ಎಸ್, ಇದನ್ನು ನಾವು ಈಗ ನಮ್ಮ ಮುಖಕ್ಕೆ ಹಚ್ಕೊಳ್ಬೇಕು. ಹಚ್ಕೊಂಡ್ಬಿಟ್ಟು ಎಲ್ಲೆಲ್ಲಿ ನಮಗೆ ಹಚ್ಕೊಳ್ಬೇಕು ಅನಿಸುತ್ತೆ ಅಂದರೆ ಮುಖ, ಕುತ್ತಿಗೆ, ನಮ್ಮ ಹಿಂದ್ಗಡೆ ಕುತ್ತಿಗೆಯ ಭಾಗ ಎಲ್ಲವನ್ನೂ ಹಚ್ಕೊಳ್ಳೋಣ. ಹಚ್ಕೊಂಡ್ಮೇಲೆ ನಮ್ಗೆ ಅಕಸ್ಮಾತ್ ಇದೆ ಅಂತಂದರೆ ನಮ್ಮ ಈ ಕೈಯಲ್ಲಿ ಮೊಣಕೈ, ಮೊಣ ಇಲ್ಲಿ ಎರಡು ಮೊಣಕೈಗಳಲ್ಲಿ ಸಾಧಾರಣ ಕರಿಯಾಗಿರುತ್ತೆ, ಅಲ್ಲಿ ಕೂಡ ಹಚ್ಬೋದು. ನಮ್ಗೆ ಅಗತ್ಯ ಅಂದರೆ ಎಲ್ಲಿ ಬೇಕಾದ್ರೂ ಹಚ್ಕೊಂಡ್ರೆ ಅದು ಒಂದು ಸ್ವಚ್ಛ ಆಗುತ್ತೆ, ಅದ್ರ ಜೊತೆಗೆ ಒಂದು ಬಿಳುಪನ್ನು ಕೊಡುತ್ತೆ. ನಾನು ಹೇಳಿದ್ನಲ್ಲ, ಈಗ ಏನಪ್ಪ ಅಂತಂದರೆ ನಾವು ಹಬೆ ತಗೊಳ್ತೀವಲ್ಲ, ಹಬೆ ತಗೊಳ್ಳುವಾಗ ನಮಗೆ ಮುಖ ಬೆಳ್ಳಗಾಗಬೇಕು ಅನ್ನೋ ಒಂದು ಆಸೆ ಇದ್ದರೆ, ಈಗ ನಾನು ತೋರಿಸ್ತಾ ಇರೋದನ್ನು ಮೃದುವಾಗಿ ಸ್ವಚ್ಛವಾದ ಒಂದು ಮುಖ, ಟ್ಯಾನ್ ಫ್ರೀ ಇರೋ ಹಾಗೆ ಆಗಲಿಕ್ಕೆ ನಾನು ಹೇಳ್ತಾ ಇರೋದು. ಈಗ ಇದನ್ನು ನಾವೇನು ಮಾಡಬೇಕು, ಮುಖಕ್ಕೆ ಹಚ್ಕೊಂಡ್ಬಿಟ್ಟು ಒಂದು ಹತ್ತು ನಿಮಿಷ ಬಿಡೋಣ, ಆಯಿತಾ? ಕೈಯಿಂದನೇ ಹಚ್ಕೊಳ್ಳೋಣ, ಚೆನ್ನಾಗಿರುತ್ತೆ.
ಈಗ ನೋಡಿ, ಮುಖಕ್ಕೆ ಪೂರ್ತಿಯಾಗಿ ಹಚ್ಕೊಂಡಿದ್ದೀನಿ ಇದನ್ನೆಲ್ಲ. ಇದನ್ನು ಹೀಗೆ ಒಂದು ಹತ್ತು ನಿಮಿಷ ಬಿಟ್ಬಿಡಿ. ಒಂದು ಕಿವಿ ಮಾತು, ಯಾರು ಮನೇಲಿ ಇಲ್ದಾಗ ಹಚ್ಕೊಳ್ಳಿ. ಯಾಕೆ ಗೊತ್ತಾ, ನಮ್ಮ ಮುಖ ನೋಡಿ ಯಾರಾದ್ರೂ ಗಾಬರಿ ಆಗ್ಬಿಟ್ರೆ ಕಷ್ಟ, ಅದಕ್ಕೋಸ್ಕರ. ಹ್ಞೂ ಗೊತ್ತಾಯ್ತಾ? ಹತ್ತು ನಿಮಿಷ ಆಯಿತು, ಒಣಗ್ತಾ ಬಂದಿದೆ. ನಾವು ಇದ್ರಲ್ಲಿ ಮೊಸರು ಹಾಕಿರೋದ್ರಿಂದ ಇದು ಮುಖ ಬಿಗಿಯಲ್ಲ. ನಾವು ಅಕಸ್ಮಾತ್ ಮೊಸರು ಹಾಕಲಿಲ್ಲ, ಬರೇ ಗುಲಾಬಿ ನೀರನ್ನು ಹಾಕಿದ್ದೀವಿ ಅಂದರೆ ಮುಖ ಬಿಗಿಲಿಕ್ಕೆ ಶುರು ಆಗುತ್ತೆ. ಈಗ ನಾವು ಮುಖವನ್ನು ತೊಳಿಬೋದು. ಹತ್ತು ನಿಮಿಷ ಆಗಿದೆ. ಹತ್ತರಿಂದ ಇಪ್ಪತ್ತು ನಿಮಿಷ, ಇಪ್ಪತ್ತು ನಿಮಿಷಕ್ಕಿಂತ ಜಾಸ್ತಿ ಇಟ್ಕೊಬೇಡಿ, ಯಾಕಂದರೆ ಅದು ಮುಖ ಇನ್ನೊಂದಿಷ್ಟು ಸುಕ್ಕುಗಟ್ಟಿಬಿಡುತ್ತೆ. ತುಂಬ ಹೊತ್ತು ನಮ್ಮ ಇಲ್ಲ ಎಷ್ಟೊತ್ತು ಇಟ್ಕೊಂಡ್ರೆ ಅಷ್ಟು ಒಳ್ಳೆಯದು ಅಂತ ಯೋಚನೆ ಮಾಡಿದ್ರೆ ಅದು ತಪ್ಪು. ಅಷ್ಟು ಸಮಯಕ್ಕಿಂತ ಜಾಸ್ತಿ, ಹತ್ತರಿಂದ ಇಪ್ಪತ್ತು ನಿಮಿಷ, ಅದಕ್ಕಿಂತ ಜಾಸ್ತಿ ಬೇಡ, ಆಯಿತಾ? ಈಗ ಹೋಗಿ ನಾನು ತೊಳ್ಕೊಂಡು ಬರ್ತೀನಿ. ಇದನ್ನು ತೊಳ್ಕೊಂಡ್ಮೇಲೆ ನೋಡೋಣ. ಮತ್ತೊಂದು ವಿಷಯ, ನಿಮ್ಗೆ ಇಷ್ಟೆಲ್ಲ ಸ್ಟೆಪ್ಸ್ ಮಾಡೋಕ್ಕಾಗಲ್ಲ ಅಂತಂದರೆ, ನೀವು ಎಲ್ಲೋ ಹೋಗಬೇಕು ಅರ್ಜೆಂಟು ಅಂತಿದ್ರೆ ಕೇವಲ ಅಕ್ಕಿ ಹಿಟ್ಟು ಮೊಸರು ಅವೆರಡೇ ಸಾಕು. ಅವೆರಡನ್ನು ಹಾಕ್ಕೊಂಡ್ಬಿಟ್ಟು ಒಂದು ಐದು ಹತ್ತು ನಿಮಿಷ ಬಿಟ್ಟು ಮುಖ ತೊಳ್ಕೊಳ್ಳಿ. ಆ ದಿನದ ಮಟ್ಟಿಗೆ ಅದು ಬಹಳ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಈ ರೀತಿಯನ್ನು ಮಾಡೋದಾದರೆ ನಾವು ಸ್ವಲ್ಪ ಸಮಯ ಇದ್ದಾಗ ಮಾಡಬಹುದು. ಇನ್ಸ್ಟೆಂಟಾಗಿ ಗ್ಲೋ ಬರುತ್ತೆ. ಹೊರಗಡೆಯಿಂದ ಯಾವುದೇ ವಸ್ತುಗಳನ್ನ ತರೋ ಅವಶ್ಯಕತೆ ಇರೋದಿಲ್ಲ. ಓಕೆನಾ? ನೋಡಿ, ನಾನೀಗ ಮುಖವನ್ನು ತೊಳ್ಕೊಂಬಂದಿದ್ದೀನಿ. ಹೇಗನ್ಸುತ್ತೆ? ಹ್ಞೂ ಪರವಾಗಿಲ್ವಾ? ಇದನ್ನು ನಾವು ಅವಾಗವಾಗ ಮಾಡಿದರೆ ನಮ್ಮ ಮುಖದ ಸೌಂದರ್ಯ ಚೆನ್ನಾಗಿರುತ್ತೆ, ಚರ್ಮದ ಕಾಂತಿ ಚೆನ್ನಾಗಿರುತ್ತೆ. ಓಕೆ, ಎಲ್ಲರಿಗೂ ನಮಸ್ಕಾರ. ನಾನು ಈಗ ಈ ವಿಟಮಿನ್ ಕ್ಯಾಪ್ಸುಲಲ್ಲಿ ಒಂಚೂರನ್ನು ಎತ್ತಿಡಿ ಅಂತ ಹೇಳಿದ್ದೆ. ನಾನೀಗೆಲ್ಲ ಮುಗಿದಿದೆ. ಮುಗಿದಾದ ಮೇಲೆ ಇದನ್ನು ಹಚ್ಕೊಳ್ಬೇಕಾದ್ರೆ ನೀವು ಹೊರಗಡೆ ಹೋಗಬೇಡಿ. ಹೊರಗಡೆ ಹೋಗಿ ಬಂದಮೇಲೆ ಹಚ್ಕೊಳ್ಳಿ. ಇದನ್ನು ಹಚ್ಕೊಳ್ಳೋದಾದರೆ ಇದರಿಂದ ಒಂದು ಹನಿಯಷ್ಟು, ಒಂದು ಅಥವಾ ಎರಡು ಹನಿ ಇರುತ್ತೆ ಅಷ್ಟೇ. ಅದನ್ನು ಹಾಕ್ಕೊಳ್ಳಿ ಕೈಗೆ. ಹಾಕ್ಕೊಂಡು ಒಂದು ಹನಿಯಷ್ಟು, ಒಂದು ಅಥವಾ ಎರಡು ಹನಿ ಅಷ್ಟೇ ಕೊಬ್ಬರಿ ಎಣ್ಣೆ. ಹಾಗೆ ಒಂದು ಎರಡು ಹನಿಯಷ್ಟು, ಎರಡು ಮೂರು ಹನಿಯಷ್ಟು ಮೊಸರು. ನೋಡಿ, ಇದಿಷ್ಟನ್ನು ಚೆನ್ನಾಗಿ ಮಿಶ್ರಣ ಮಾಡಬೇಕು ನೋಡಿ. ಕ್ಲೀನಾಗಿ ಮಿಶ್ರಣ ಮಾಡಿ ಅದನ್ನು ಮುಖಕ್ಕೆ ಹಚ್ಕೊಂಬಿಡಿ. ಇದನ್ನು ಹೀಗೆ ಬಿಟ್ಬಿಡಬೇಕು. ರಾತ್ರಿ ಹಚ್ಕೊಂಡ್ರೆ ಬೆಳಗ್ಗೆವರೆಗೆ ಇರಲಿ, ಮಲಗೋ ಅಷ್ಟರಲ್ಲಿ ಸುಮಾರು ಒಣಗುತ್ತೆ. ಬೆಳಗ್ಗೆ ಮುಖ ತೊಳಿತೀರ ಮಾಮೂಲಿಯಾಗಿ. ಸೊ ಇದು ನಮ್ಮ ಚರ್ಮದಲ್ಲಿ ಒಂದು ತಾಜಾತನವನ್ನು ಉಳಿಸುತ್ತೆ. ಏನು ನಾವು ಹಚ್ಕೊಂಡಿದ್ವಿ ಎಲ್ಲ ಮುಖ ಸ್ವಲ್ಪ ಎಲ್ಲ ತಿಕ್ಕಿ ಎಲ್ಲ ಮಾಡಿದ್ವಲ್ಲ, ಈಗ ಒಂಥರ ಬೆಳಗಿನ ಹೊತ್ತಿಗೆ ನಿಮ್ಮ ಮುಖ ಆರಾಮ ಅನಿಸುತ್ತೆ. ಓಕೆ, ನಮಸ್ಕಾರ.